ಪ್ರಸಾದ್ ನಿದ್ರೆಯಿಂದ ಏಳುವ ಹೊತ್ತಿಗೆ ಸಮಯ ಬಹಳಷ್ಟು ಕಳೆದಿತ್ತು. ಏಳುತ್ತಲೇ ಬಹಳ ಹಸಿವೆಯಿಂದ ಏಳುತ್ತಾನೆ. ಇನ್ನು 2 ಗಂಟೆಯಲ್ಲಿ ಕತ್ತಲಾಗಿ ಹೋಗುತ್ತೆ ಎಂದು ತಿಳಿದು ಕೋಪ ಒತ್ಕೊಂಡು ಬರುತ್ತೆ ಪ್ರಸಾದಂಗೆ. ತಕ್ಷಣ ತನ್ನ ಹೆಂಡತಿ ಶಾರದಳನ್ನು ಕೋಪದಿಂದ ಕರೀತಾನೆ. ಏನೇ ಶಾರದಾ, ಶಾರದಾ, ಎಲ್ ಸತ್ತಿಯೇ, ಎಲ್ ಸತ್ತಿದ್ಯಾ? ಏನಾಯ್ತಿರಿ? ನಿಮ್ಮನ್ನ ಯಾರೋ ಬಂದು ಎತ್ಕೊಂಡು ಹೋಗೋ ಹಾಗೆ ಹಾಗೆ ಅರಚ್ತಾ ಇದ್ದೀರಾ? ಏನ್ ನಡೀತು ಅಂತ ಯಾಕಷ್ಟೊಂದು ಕೋಪ? ಸಮಯ ಎಷ್ಟಾಗ್ತಾ ಇದೆ ನೋಡಿದ್ಯಾ? ನೋಡಿದ್ಯಾ? ನನಗೆ ಕೋಪ ತೋರಿಸ್ಬೇಡ. ನಾನು ರಾತ್ರಿ ಹೊತ್ತು ದೇವಾಲಯಕ್ಕೆ ಕಾವಲಾಗಿ ಹೋಗ್ತೀನಿ ಅಂತ ನಿಂಗೆ ಗೊತ್ತಲ್ಲ? 6 ಗಂಟೆ ಆಗುವ ಹೊತ್ತಿಗೆ ನಾನು ಗುಡಿ ಹತ್ರ ಇರ್ಬೇಕು. ಈಗ ಸಮಯ ನೋಡು, 4 ದಾಟಿದೆ. ಬೆಳಿಗ್ಗೆ ಯಾವಾಗ್ಲೂ ಮನೆಗ್ ಬಂದು ಸ್ವಲ್ಪ ತಿಂದು ಮಲಗಿದ್ದೆ. ಮಧ್ಯಾಹ್ನ ಊಟಕ್ಕೂ ಎಬ್ಬಿಸ್ಲಿಲ್ಲ. ಈಗ ಕೂಡ ನನ್ನನ್ನ ನಿದ್ರೆಯಿಂದ ಎಬ್ಬಿಸಿಲ್ಲ. ನಿನ್ನಂತಹ ಹೆಂಡತಿ ಇರೋದ್ರಿಂದ ನನ್ನಂತಹ ಗಂಡಂದಿರು ನಾಶವಾಗಿ ಹೋಗ್ತಾ ಇದ್ದಾರೆ. ಸಾಕು, ಇನ್ ನಿಲ್ಸ್ರಿ. ನೀವು ಬೆಳಿಗ್ಗೆನೆ ಮನೆಗ್ ಬರ್ತಾ ಏನ್ ಹೇಳಿದ್ರಿ? ಈ ದಿನ ರಾತ್ರಿಗೆ ನಿಮ್ಗೆ ರಜೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಆ ವಿಷಯ ನಿಮ್ಗೆ ನೆನ್ಪಿದ್ಯಾ ಇಲ್ವೋ? ರಜಾನೇ ಅಲ್ವಾ, ಮನೆಯಲ್ಲಿ ಸ್ವಲ್ಪ ಹೊತ್ತು ಹಾಯಾಗಿ ಮಲ್ಕೊಳ್ಳಿ ಬಿಡಿ ಅಂತ ನಾನೇ ಎಬ್ಬಿಸ್ಲಿಲ್ಲ. ಓಹೋ, ನನ್ನ ರಜೆ ಬಗ್ಗೆ ಮರ್ತೋದ್ನೆ. ಹೌದು ಹೌದೇ, ಈ ದಿನ ನಂಗೆ ರಜೆ. ಹೌದು, ಏನೋ ಕೋಪದಲ್ಲಿ ಬಾಯಿ ಆರಿಸ್ಬಿಟ್ಟೆ. ಸ್ವಲ್ಪ ಹಸಿವೆ ಹೆಚ್ಚಾಗ್ತಾ ಇದೆ. ಹಸಿವೆಯಿಂದ ಬರುವ ಕೋಪ ನಿಜಕ್ಕೂ ಕೋಪನೇ ಅಲ್ಲ. ಚಿಚಿ, ಈ ಗಂಡಸರ ಬುದ್ಧಿ ಯಾವಾಗ್ಲೂ ಹೇಗೆ? ಹೆಂಗಸರನ್ನ ಬೈಯೋದು ನಿಮಗೆ ಪಿತ್ರಾರ್ಜಿತವಾಗಿ ಬಂದ ವಿದ್ಯೆ ಅಲ್ವಾ? ಸಾಕಮ್ಮ ಸಾಕು, ತಪ್ಪು ನಡೆದ್ಬಿಡ್ತು. ಇನ್ ಹೋಗಿ ಸ್ವಲ್ಪ ಅನ್ನ ತಗೊಂಬಂದು ನನ್ ಮುಖಕ್ ಬಡಿ, ತಿಂದು ಸಾಯ್ತೀನಿ. ತಿಂದು ಬದುಕ್ರಿ, ಸಾಯೋದ್ ಬೇಡ ಎಂದು ಶಾರದಾ ಮನೆಯೊಳಗೆ ಹೋಗಿ ತಿನ್ನುವ ತಿಂಡಿಯನ್ನು ತರುತ್ತಾಳೆ. ಅದನ್ನು ತನ್ನ ಗಂಡ ಪ್ರಸಾದನ ಮುಂದೆ ಇಡುತ್ತಲೇ ಹಸುವೆ ಬಾಧೆಯನ್ನು ತಡೆಯಲಾರದೆ ಗಬುರು ಗಬುರು ಅಂತ ತಿನ್ನುತ್ತಾನೆ. ಹಸುವೆಯಿಂದ ಇದ್ದೀನಲ್ಲ, ಏನೋ ನೀನು ಕೊಟ್ಟಿದ್ದೆಲ್ಲ ತಿಂದೆ. ಇಷ್ಟಕ್ಕೂ ಮನೆಯಲ್ಲೇ ಅನ್ನ ಮಾಡಿದ್ದೀರಾ ಇಲ್ವಾ? ಈ ಚೂರು ತಿಂಡಿ ಯಾಕೆ ಕೊಟ್ಟಿದ್ಯಾ? ನಿಮ್ಗಿರುವ ಮರವಿನಿಂದ ನನಗೆ ತಲೆನೋವು ಬರ್ತಾ ಇದೆ. ಈ ದಿನ ನಿಜಕ್ಕೂ ನಿಮ್ಗೆ ನೆನ್ಪಿದ್ಯಾ? ನಿಜಕ್ಕೂ ನಿಮ್ಗೆ ರಜೆ ಏಕೆ ಹಾಕಿದ್ದೀರಾ, ನಿಮ್ಗೆ ನೆನ್ಪಿದ್ಯಾ? ತನ್ನ ಹೆಂಡತಿಯ ಮಾತಿಗೆ ಪ್ರಸಾದ್ ಸ್ವಲ್ಪ ಹೊತ್ತು ಮೌನವಾಗಿದ್ದು ಆಲೋಚಿಸುತ್ತಾನೆ. ಹಾಗೆ ಸ್ವಲ್ಪ ಆಲೋಚಿಸಿದ ನಂತರ ಪ್ರಸಾದನಿಗೆ ಒಂದು ವಿಷಯ ನೆನಪಿಗೆ ಬರುತ್ತೆ. ಅರೇ, ಈ ದಿನ ನನ್ನ ಹುಟ್ಟಿದ ದಿನ, ಈ ವಿಷಯನೇ ಮರ್ತೋದ್ನೆ. ಎಲ್ಲಿ ನನ್ ಮಗ ಸೊಸೆ ಏನ್ ಮಾಡ್ತಾ ಇದ್ದಾರೆ? ಈ ದಿನ ತರತರದ ಅಡಿಗೆ ಮಾಡ್ತೀನಿ ಅಂತ ಹೇಳಿದ್ಲಲ್ಲ Anamika, ಅವರಿಬ್ರು ಅದೇ ಕೆಲ್ಸದ ಮೇಲೆ ಇದ್ದಾರೆ. ನೀವು ಸ್ವಲ್ಪ ಹೊತ್ತು ಮನೆ ಹೊರಗೆ ಕೂತ್ಕೊಂಡು ನೋಡಿದ್ರೆ ನಿಮಗೆ ಅರ್ಥವಾಗುತ್ತೆ ಎಂದು ಪ್ರಸಾದ್ ಮಾತನಾಡಿಕೊಂಡು ಹೊರಗೆ ಬರುತ್ತಾರೆ. ಆಗಲೇ ಮನೆ ಹೊರಗೆ ಒಲೆ ಮೇಲೆ ಬಿಸಿ ಬಿಸಿಯಾದ ತಿಂಡಿ ಮಾಡ್ತಾ ಇರ್ತಾಳೆ Anamika. ತನ್ನ ಹೆಂಡತಿಗೆ ಸಹಾಯ ಮಾಡ್ತಾ ಇರ್ತಾನೆ ರಮೇಶ್. ಅವರಿಬ್ಬರನ್ನು ನೋಡಿ ಪ್ರಸಾದ್ ಉತ್ಸಾಹದಿಂದ ಅಲ್ಲಿಗೆ ಹೋಗುತ್ತಾನೆ. ಏನಮ್ಮ Anamika, ನನಗಾಗಿ ತುಂಬಾ ಅಡಿಗೆ ಮಾಡಿರೋ ಹಾಗಿದ್ಯೇ? ಹೌದು ಮಾವಯ್ಯ, ಈ ದಿನ ನಿಮ್ಮ ಹುಟ್ಟಿದ ದಿನವಲ್ಲ, ಅದಕ್ಕೆ ಹೀಗೆ ತರತರದ ಅಡಿಗೆ ಮಾಡ್ತಾ ಇದ್ದೀನಿ. ನೀವು ಬೆಳಿಗ್ಗೆಯಿಂದ ಮಲಗಿ ತುಂಬಾ ಸುಸ್ತಾಗಿ ಹೋಗಿದ್ದೀರಾ, ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ್ರೆ ಎಲ್ರೂ ಸೇರಿ ಊಟ ಮಾಡೋಣಪ್ಪ. ಅರೆ ಕತ್ತೆ, ತಿನ್ನೋದಕ್ಕೆ ಕೈ ಮಾತ್ರ ಶುಭ್ರವಾಗಿದ್ರೆ ಸಾಕು ಕಣೋ.
ಶರೀರವೆಲ್ಲ ಶುಭ್ರವಾಗಿರೋ ಅಗತ್ಯವಿಲ್ಲ ಬಿಡು. ಚಿಚಿ, ಯಾವಾಗ್ಲೂ ಇಷ್ಟೇ, ನೀವು ಮಕ್ಕಳ ಹತ್ರ ಹೇಳಿಸ್ಕೊತಾ ಇರ್ತೀರಾ, ಆದ್ರೂ ನಿಮ್ ಬುದ್ಧಿ ಬದ್ಲಾಗಲ್ಲ. ಬನ್ನಿ ಹೋಗಿ ಸ್ನಾನ ಮಾಡಿ ಬರೋರಂತೆ. ಹಾಗೆ ಶಾರದಾ ತನ್ನ ಗಂಡ ಪ್ರಸಾದನನ್ನು ಎಳೆದುಕೊಂಡು ಹೋಗುತ್ತಾಳೆ. ಸ್ನಾನವೆಲ್ಲ ಮುಗಿಸಿಕೊಂಡು ಬರುವ ಹೊತ್ತಿಗೆ ಆಗಲೇ ಬಹಳ ಕತ್ತಲಾಗಿ ಹೋಗ್ತಾ ಇರುತ್ತೆ. ಚಳಿಯ ತೀವ್ರತೆ ಹೆಚ್ಚಾಗಿರುತ್ತದೆ. ಚಳಿಗೆ ನಡುಗುತ್ತಾ ಪ್ರಸಾದ್ ತನ್ನ ಸೊಸೆ ಮಾಡಿದ ಅಡಿಗೆ ಹತ್ರ ಬರ್ತಾನೆ. ಮಾವಯ್ಯ ಬನ್ನಿ ಮಾವಯ್ಯ, ಹೀಗೆ ಕೂತ್ಕೊಳ್ಳಿ. ಅತ್ತೆ ನೀವು ಕೂಡ ಮಾವಯ್ಯನ ಪಕ್ಕನೆ ಕೂತ್ಕೊಳ್ಳಿ. ಹಾಗೆ ತಾಯಿ, ನೀವು ಕೂತ್ಕೊಳ್ಳಿ, ಎಲ್ರು ಸೇರಿ ತಿನ್ನೋಣ. ಅಮ್ಮ, ಈ ದಿನ ಒಂದು ಪಟ್ಟು ಹೊಡಿಲೇಬೇಕು, Anamika ಅಡಿಗೆ ಎಲ್ಲ ಚೆನ್ನಾಗ್ ಮಾಡಿದಾಳೆ ಅನ್ಕೋ. ಹಾಗೆ Anamika ಎಲ್ಲರನ್ನೂ ಕೂರಿಸಿ ತಾನು ಮಾಡಿದ ಅಡಿಗೆಗಳನ್ನು ಬಡಿಸುತ್ತಾಳೆ. ಪ್ರಸಾದ್ ಅಂತೂ ಕ್ಷಣ ಕೂಡ ತಡ ಮಾಡದೆ ಹೊಟ್ಟೆ ತುಂಬಾ ತಿನ್ನೋದಕ್ಕೆ ಶುರು ಮಾಡುತ್ತಾನೆ. ಇಲ್ಲಿ ನೋಡು Anamika, ನೀನು ಕೂಡ ತಿನ್ನಮ್ಮ. ನಾನು ಈಗ್ಲೇ ತಿನ್ನಲ್ಲ ಅತ್ತೆ, ಇನ್ನು ಕೆಲವು ಜನ ಬರ್ತಾ ಇದ್ದಾರೆ, ಅವರು ಕೂಡ ತಿಂದ ಮೇಲೆ ನಾನು ತಿಂತೀನಿ. ಹೌದಾ, ಇಷ್ಟಕ್ಕೆ ಯಾರು ಬರ್ತಾ ಇದ್ದಾರೆ? ಈ ದಿನ ಮಾವಯ್ಯನ ಹುಟ್ಟಿದ್ದೇನೆ ಅಲ್ವಾ, ಅದಕ್ಕೆ ನಮ್ಮ ಸುತ್ತಮುತ್ತಲಿನವರನ್ನು ಊಟಕ್ಕೆ ಕರೆದಿದ್ದೀನಿ, ಅವರು ಕೂಡ ಬರ್ತಾ ಇದ್ದಾರೆ ಅತ್ತೆ. ಹಾಗೆ Anamika ಹೇಳುತ್ತಲೇ ಅಲ್ಲಿಗೆ ಪಕ್ಕದ ಮನೆಯ ಪದ್ಮ, ಎದುರ ಮನೆಯ ಮಂಗ ಬರುತ್ತಾರೆ. ಅವರನ್ನು ನೋಡಿ ಶಾರದಂಗೆ ತುಂಬಾ ಸಂತೋಷವಾಗಿ ಅನಿಸುತ್ತದೆ. ಪ್ರಸಾದ್ ಬಹಳ ಆನಂದ ಪಡ್ತಾನೆ. ಬನ್ನಿ ಬನ್ನಿ ಪದ್ಮ, ಮಂಗ, ನೀವು ನಮ್ಮನೆಗೆ ಬರೋದು ಬಹಳ ಆನಂದವಾಗಿದೆ. ಈ ದಿನ ನಿಮ್ಮ ಹುಟ್ಟಿದ ದಿನವಲ್ಲ, ನಿಮ್ಮ ಸೊಸೆ ನಮಗೆ ಬೆಳಿಗ್ಗೆನೆ ಹೇಳಿದ್ಲು ರಾತ್ರಿಗೆ ಊಟಕ್ಕೆ ಬನ್ನಿ ಅಂತ. ಅದಕ್ಕೆ ನಾನು ಕೂಡ ನಮ್ಮನೇಲಿ ನಿಜಕ್ಕೂ ಊಟನೇ ಮಾಡಿಲ್ಲ, ನಿಮ್ ಮನೇಲಿ ತಿನ್ನೋಣ ಅಂತ ಬಂದೆ. ನನಗ್ ಗೊತ್ತು ಬಿಡೆ, ಊಟ ಅಂದ್ರೆ ನೀನು ಮುಂದಿರ್ತೀಯ ಅಂತ ನಂಗೆ ಗೊತ್ತು. ಹಾಗೆ ಮಾತಾಡ್ತಾ ಇರ್ತೀರಾ, ಜೊತೆಗೆ ತಿನ್ನುತ್ತಾ ಮಾತಾಡೋಣವಾ? ಹಾ, ಭಲೆ ಚೆನ್ನಾಗಿದೆ Anamika, ಜೊತೆಗೆ ತಿಂದು ಮಾತನಾಡೋಣ ಶಾರದಾ, ಅದೇ ನಿನಗೂ ನನ್ಗೂ ಒಳ್ಳೇದಲ್ಲ. ಹಾಗೆ ಮಂಗ ಪದ್ಮರು ಕೂಡ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. Anamika ಮಾಡಿದ ಅಡಿಗೆಯ ರುಚಿ ಮಾತ್ರ ಅವರಿಗೆ ಅದ್ಭುತವಾಗಿ ಅನಿಸುತ್ತದೆ. ಮಂಗ ಅಂತೂ ಅಂತಹ ಊಟವನ್ನು ಯಾವತ್ತೂ ತಿನ್ನದ ಹಾಗೆ ಗರ್ಬುರ್ ಗಬುರ್ ಅಂತ ತಿಂತಾ ಇರ್ತಾಳೆ. ಇಷ್ಟರಲ್ಲಿ ಪದ್ಮ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅರೆ ಪದ್ಮ, ಏನಾಯ್ತು ನಿಂಗೆ? ಆ ಕಣ್ಣೀರೇನಕ್ಕೆ? ನಿನ್ನನ್ ಯಾವತ್ತೂ ಹೀಗೆ ನೋಡಿಲ್ಲ ನಾನು, ಏನಾಯ್ತು ನಿಂಗೆ? ಅಕ್ಕ ಶಾರದಕ್ಕ, ನೀನು ನಿಜಕ್ಕೂ ತುಂಬಾ ಅದೃಷ್ಟವಂತಳೆ. ನಿಜ ಹೇಳ, ಚಳಿಗಾಲದಲ್ಲಿ ಹೀಗೆ ಬಿಸಿ ಬಿಸಿಯಾಗಿ ಊಟ ತಿಂದು ಬಹಳ ದಿನವಾಗಿತ್ತು. ನನ್ನ ಮನೆಯಲ್ಲಿ ಕೂಡ ಸೊಸೆ ಇದ್ದಾಳೆ. ನನ್ನ ಸೊಸೆ ಚಳಿಗೆ ಅಡಿಗೆ ಮಾಡ್ತಾ ಇಲ್ಲ, ಮಧ್ಯಾಹ್ನ ಮಾಡಿದ ಊಟನೇ ತಿಂತಾ ಇದ್ದೀವಿ. ಅದರಿಂದ ನನಗೆ ಕೆಮ್ಮು ಜ್ವರ ಕೂಡ ಬಂತು. ಅರೆ ನಿಜವೇನಾ? ನಿನ್ ಸೊಸೆ ಹಾಗೆ ಯಾಕೆ ಮಾಡಿದ್ಲು? ಏನ್ ಮಾಡು ಅಂತ ಹೇಳು, ನನ್ ಮಗ ಕೆಲ್ಸ ಅಂತ ಸಿಟಿಗೆ ಹೋಗಿದ್ದಾನಲ್ಲ, ಮನೆಯಲ್ಲಿ ಇನ್ನು ನನ್ನ ಸೊಸೆದೇ ಯಜಮಾನ್ಕೆ, ಅವಳು ಏನ್ ಮಾಡಿದ್ಲು ಅದ್ ತಿನ್ಬೇಕು. ಹಾಗೆ ಪದ್ಮ ತಿನ್ನುತ್ತಲೇ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅದನ್ನು ನೋಡಿ ಮಂಗ ಕೂಡ ದುಃಖ ಪಡುತ್ತಾಳೆ. ಅಲ್ಲಿವರೆಗೂ ನಗುತ್ತಾ ತಿಂತಾ ಇರುವ ಮಂಗ ಆ ಕ್ಷಣದಲ್ಲಿ, ಈ ಚಳಿಗಾಲದಲ್ಲಿ ಇಷ್ಟು ಶ್ರದ್ಧೆಯಿಂದ ಯಾವ ಸೊಸೆಯು ಅಡ್ಗೆ ಮಾಡ್ಕೊಳ್ಳೋದು ನಾನ್ ನೋಡಿಲ್ಲ. ಬಹಳ ದಿನದಿಂದ ಇಂತಹ ಗಮ್ಮಂತ ಅಡ್ಗೆ ತಿನ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಆಗಿಲ್ಲ. ಈಗ ನಿನ್ನ ಸೊಸೆ ದಯದಿಂದ ಆಯ್ತು. ಕುಟುಂಬವೆಲ್ಲ ಸೇರಿ ಹೀಗೆ ರಾತ್ರಿ ಹೊತ್ತು ಹೀಗೆ ಊಟ ಮಾಡ್ಕೊಂಡು ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೋ, ಅದೊಂದು ಅದ್ಭುತವಾದ ವರ ಅನ್ಕೋ. ಈ ಕಾಲದಲ್ಲಿ ಯಾವ ಕುಟುಂಬವೂ ಹೀಗಿರುತ್ತಾ ಹೇಳು? ಹೌದು, ಅದಕ್ಕೆ ಶಾರದಕ್ಕನ ಕುಟುಂಬದ ಬಗ್ಗೆ ಊರವರೆಲ್ಲ ಹೇಳ್ಕೊತಾ ಇರ್ತಾರೆ.
ಅವಳಿಗೆ Anamika ಅಂತ ಲಕ್ಷಣವಾದ ಸೊಸೆ ಇದ್ದಾಳೆ ಅಂತ. ಹಾಗೆ ಪದ್ಮ ಮಂಗರು ತಮ್ಮ ಕುಟುಂಬದ ವಿಷಯವನ್ನು, ತಮ್ಮ ಸೊಸೆಯಂದಿರ ವಿಷಯವನ್ನು ಹೇಳಿಕೊಂಡು ಊಟ ಪೂರ್ತಿ ಮಾಡುತ್ತಾರೆ. ಇನ್ನು ಅವರು ಮನೆಗೆ ಹೋಗುತ್ತಾ ಮತ್ತೊಂದು ಸಲ ಅನಾಮಿಕಳನ್ನು ಆಶೀರ್ವದಿಸುತ್ತಾರೆ. ಅವರಿಬ್ಬರು ಹೋದ ನಂತರ ಶಾರದಾ ತನ್ನ ಸೊಸೆಯನ್ನು ಅಪ್ಪಿಕೊಳ್ಳುತ್ತಾಳೆ. ಅಮ್ಮ Anamika, ನಿಜವಾಗಿ ನಿಂದು ಬಹಳ ದೊಡ್ಡ ಮನಸ್ಸಮ್ಮ. ಅವರು ನೋಡಿ ಎಷ್ಟು ದುಃಖ ಪಟ್ರೋ, ನಮ್ಮ ಕುಟುಂಬ ಎಷ್ಟು ಸಂತೋಷವಾಗಿರೋದಕ್ಕೆ ಕಾರಣ ನೀನೇ. ನಿಜಕ್ಕೂ ಅವರು ಹೇಳಿದ ಹಾಗೆ ನೀನು ನನ್ನ ಸೊಸೆಯಾಗಿ ಬರೋದು ನನ್ನ ಅದೃಷ್ಟ ಅಮ್ಮ. ಅತ್ತೆ, ನೀವು ನನ್ನನ್ನ ಹೆಚ್ಚಾಗಿ ಹೊಗಳ್ತಾ ಇದ್ದೀರಾ. ನಾನು ನೀವು ಕೇಳಿದ್ದು ಮಾಡದೆ ಅಷ್ಟೇ. ಪ್ರತಿ ಮನೆಯಲ್ಲಿ ಹೇಗಿರ್ತಾರೋ ನಂಗೊತ್ತಿಲ್ಲ, ಆದ್ರೆ ನನ್ ಮನೆಯಲ್ಲಿ ಮಾತ್ರ ಎಲ್ರೂ ಜೊತೆಗೆ ತಿನ್ಬೇಕು ಅಂದ್ಕೊಂಡೆ. ಮೇಲಾಗಿ ಈ ಚಳಿಗಾಲದಲ್ಲಿ ತಣ್ಣಗಾದ ಊಟವನ್ನು ನಿಮಗೆ ಕೊಡಬಾರ್ದು ಅಂದ್ಕೊಂಡೆ. ಯಾವಾಗ್ಲೂ ತಾಜವಾಗಿ ಬಿಸಿ ಬಿಸಿಯಾಗಿ ಅಡಿಗೆನೆ ನಿಮ್ಗೆ ಕೊಡ್ಬೇಕು ಅಂದ್ಕೊಂಡೆ ಅಷ್ಟೇ. ಅದೇ ಮಾಡ್ದೆ ಅತ್ತೆ. ನೀವು ಹಾಗೆ ಮಾಡ್ತಿದ್ಯಾ, ಆದ್ರಿಂದ ನಾವು ಹೀಗೆ ಆರೋಗ್ಯವಾಗಿದ್ದೀವಿ Anamika. ನಿಜ Anamika, ನೀನು ಈ ಕುಟುಂಬಕ್ಕೆ ಮಾಡಬೇಕಾದೆಲ್ಲ ಮಾಡ್ತಾ ಇದೀಯಾ. ನಿಜವಾಗಿ ನೀನು ಒಬ್ಬ ದೊಡ್ಡ ಸೊಸೆ. ಅದಕ್ಕೆ ನಿನ್ ಬಗ್ಗೆ ಊರವರೆಲ್ಲ ಹೇಳ್ತಾ ಇದ್ದಾರೆ. ನನ್ನ ಜನ್ಮದಿನದಲ್ಲಿ ಹೀಗೆ ನಮ್ಮನ್ನು ಸಂತೋಷಪಡಿಸಿದ್ದಾಳೆ. ನನ್ನ ಸೊಸೆಯ ಮನಸ್ಸು ಬಂಗಾರ. ಹಾಗೆ ಪ್ರಸಾದನ ಜೊತೆ ರಮೇಶ್ ಶಾರದರು ಕೂಡ ಅನಾಮಿಕಳನ್ನು ಹೊಗಳಿಕೆ ಶುರು ಮಾಡುತ್ತಾರೆ. ಇನ್ನು ಈ ವಿಷಯ ಈ ಊರಿನ ದೊಡ್ಡ ಮನುಷ್ಯ ರಂಗಯ್ಯನಿಗೆ ತಿಳಿಯುತ್ತದೆ. ರಂಗಯ್ಯ ಊರವರೆಲ್ಲವನ್ನು ಕರೆಸಿ ಎಲ್ಲರ ಮುಂದೆ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾನೆ. ನೋಡಿ, ನಿಜಕ್ಕೂ ಈ ಚಳಿಗಾಲ ಎಲ್ರೂ ಬಹಳ ಜಾಗ್ರತೆಯಿಂದ ಇರಬೇಕು. ಮುಖ್ಯವಾಗಿ ನಾವು ರಾತ್ರಿ ಹೊತ್ತು ತಿನ್ನುವ ಅಡಿಗೆ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೇಕು. ತಣ್ಣಗಿರುವ ಅನ್ನ ನಿಜಕ್ಕೂ ತಿನ್ಬೇಡಿ, ಆದ್ರಿಂದ ನಿಮಗೆ ಅನಾರೋಗ್ಯದ ಸಮಸ್ಯೆ ಬರುತ್ತೆ. Anamika ತನ್ನ ಕುಟುಂಬವನ್ನು ಹೇಗೆ ನೋಡ್ಕೋತಾ ಇದ್ದಾಳೋ ಹಾಗೆ ನೀವು ಕೂಡ ನಿಮ್ಮ ಕುಟುಂಬವನ್ನು ನೋಡ್ಕೊಂಡ್ರೆ ನಿಮಗೆ ಬಹಳ ಒಳ್ಳೇದು. ಅಮ್ಮ Anamika, ನೀನು ಈ ಊರಿನ ಸೊಸೆಯೆಲ್ಲರಿಗೆ ಆದರ್ಶವಾಗಿರ್ಬೇಕು. ನಿನ್ನನ್ನು ನೋಡಿ ಮಿಕ್ಕವರು ಕೂಡ ಕಲ್ತ್ಕೋಬೇಕು. ಅದಕ್ಕೆ ಹೀಗೆ ಎಲ್ಲರನ್ನು ಕರೆಸಿ ಹೇಳ್ತಾ ಇದ್ದೀನಿ. ಹಾಗೆ ರಂಗಯ್ಯ ಊರಿನ ಜನರ ಸಮಕ್ಷಮದಲ್ಲಿ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾನೆ. ಶಾರದಾ ಪ್ರಸಾದರಂದು ತಮ್ಮ ಸೊಸೆಯನ್ನು ನೋಡಿ ಸಂತೋಷ ಪಡುತ್ತಾರೆ. ಹಾಗೆ ಚಳಿಗಾಲದಲ್ಲಿ Anamika ಪ್ರತಿದಿನವೂ ಒಂದು ಹೊಸ ತರದ ಅಡಿಗೆಯನ್ನು ಮಾಡಿ ತಮ್ಮ ಕುಟುಂಬವೆಲ್ಲ ಕೂತ್ಕೊಂಡು ತಿನ್ನೋ ಹಾಗೆ ಮಾಡ್ತಾಳೆ. ಅನಾಮಿಕಳನ್ನು ನೋಡಿ ಮಿಕ್ಕ ಮನೆಯಲ್ಲಿ ಕೂಡ ಹಾಗೆ ಎಲ್ಲರೂ ಸೇರಿ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಅಮ್ಮ Anamika, ನೋಡಿದ್ಯಾ, ಊರೆಲ್ಲ ನಿನ್ ನೋಡಿ ಬಹಳ ಕಲ್ತ್ಕೊಂಡಿದ್ದಾರಲ್ಲ. ಅತ್ತೆ, ನಾವು ಒಳ್ಳೇದು ಮಾಡಿದ್ರೆ ಖಚಿತವಾಗಿ ಅದರಿಂದ ನಮಗೆ ಒಳ್ಳೇದೇ ಆಗುತ್ತೆ. ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡೆ, ಆದ್ರೆ ಅದೇ ಊರನ್ನು ಚೆನ್ನಾಗಿ ಮಾಡ್ತು. ಮುಖ್ಯವಾಗಿ ನಮ್ಮಂತಹ ಮುದುಕರಿಗೆ ಒಳ್ಳೇದು ಮಾಡಿತ್ತಮ್ಮ. ಚಳಿಗಾಲದಲ್ಲಿ ಮುದುಕರಿಗೆ ನರಕವಾಗಿರುತ್ತೆ. ಅವರನ್ನು ಯಾರು ಸರಿಯಾಗಿ ಹಚ್ಕೊಳ್ಳಲ್ಲ. ಏನೋ ಹಾಗೆ ಮಾಡಿದ್ದನ್ನು ಅವರ ಮುಂದೆ ಬಿಸಾಕ್ತಾರೆ. ಆದ್ರೆ ಈ ದಿನ ನೀನು ಮಾಡ್ತಾ ಇರುವ ಕೆಲ್ಸಕ್ಕೆ ಎಲ್ರೂ ನಮ್ಮ ಊರಿನಲ್ಲಿ ಬಿಸಿ ಬಿಸಿ ಊಟವನ್ನು ಮಾಡಿ ಮುದುಕರೆಲ್ಲರಿಗೂ ಕೊಡ್ತಾ ಇದ್ದಾರಮ್ಮ.
ಅದೇ ನನಗೆ ತುಂಬಾ ಸಂತೋಷವಾಗಿದೆ ತಾಯಿ. ನೀನು ತಣ್ಣಗಿರ್ಬೇಕಮ್ಮ. ಹಾಗೆ ಮತ್ತೊಂದು ಸಲ ಅನಾಮಿಕಳನ್ನು ಅವಳ ಅತ್ತೆ ಶಾರದಾ, ಮಾವ ಪ್ರಸಾದ್ ಮನಸಾರೆ ಮೆಚ್ಚಿಕೊಂಡು ನೂರ್ಕಾಲ ಸಂತೋಷವಾಗಿರಮ್ಮ ಎಂದು ಆಕೆಗೆ ಆಶೀರ್ವದಿಸುತ್ತಾರೆ. ಇನ್ನು ಆಗಿನಿಂದ ಆ ಊರಿನಲ್ಲಿ ಎಲ್ಲರೂ ರಾತ್ರಿ ಹೊತ್ತು ಬಿಸಿ ಬಿಸಿಯಾಗಿ ಅಡುಗೆಯನ್ನ ರೆಡಿ ಮಾಡಿಕೊಂಡು ಆ ಊಟವನ್ನು ಎಲ್ಲರೂ ಸೇರಿ ಕೂತ್ಕೊಂಡು ತಿನ್ನುತ್ತಾ ಚಳಿಗೆ ಕಷ್ಟಪಡದೆ ಸಂತೋಷವಾಗಿರ್ತಾರೆ. ಅವರೆಲ್ಲರನ್ನು ನೋಡಿ Anamika ಆನಂದ ಪಡುತ್ತಾಳೆ. ಊರಿನವರೆಲ್ಲರೂ ಕೂಡ ಈ ಬದಲಾವಣೆ ಆರೋಗ್ಯಕರವಾದ ಕುಟುಂಬದ ಸಂಬಂಧಗಳು ಕೇವಲ ಅನಾಮಿಕಳಿಂದಲೇ ಸಾಧ್ಯವಾಗಿದೆ ಎಂದು ಅನಾಮಿಕಳನ್ನು ಯಾವತ್ತೂ ಮೆಚ್ಕೋತಾ ಇರ್ತಾರೆ. ಹೀಗೆ ಆ ಊರೆಲ್ಲ ಸಂತೋಷವಾಗಿರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅದು ಬೆಳಗಿನ ಕಾಲದ ಸಮಯ. ಶಾರದಳ ಮೂವರು ಸೊಸೆಯಂದಿರು ತಣ್ಣೀರಿನ ಸ್ನಾನ ಮಾಡಿ ತುಳಸಿ ಕಟ್ಟೆ ಸುತ್ತ ತಿರುಗುತ್ತಿರುತ್ತಾರೆ. ಆ ನಂತರ ಪೂಜೆ ಮುಗಿಸಿಕೊಂಡು ಅವರವರ ಕೆಲಸ ಅವರು ಮಾಡ್ಕೋತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಅತ್ತೆ ಅನಾಮಿಕಳ ಹತ್ರಕ್ಕೆ ಹೋಗಿ, ಅಮ್ಮ ಅವನಿ, ಈ ದಿನ ರಮೇಶ್ ಸುರೇಶ್ ಇಬ್ರು ಕೂಡ ಮನೆಗೆ ಬರ್ತಾ ಇದ್ದಾರೆ. 2 ವಾರ ಇಲ್ಲೇ ಇರ್ತಾರಂತಮ್ಮ. ಅವರೆಲ್ಲರಿಗೆ ಏನ್ ಬೇಕೋ ಎಲ್ಲ ಏರ್ಪಾಟು ಮಾಡು. ಸರಿಯತ್ತೆ, ನಾನು ಹತ್ರವಿದ್ದು ಎಲ್ಲ ನೋಡ್ಕೋತೀನಿ ಎಂದು Anamika ಹೇಳುತ್ತಾಳೆ. ಸ್ವಲ್ಪ ಸಮಯದ ನಂತರ ರಮೇಶ್ ಸುರೇಶ್ ಇಬ್ಬರು ಮನೆಗೆ ಬರುತ್ತಾರೆ. ಅವರನ್ನು ನೋಡಿ Anamika ಅವನಿ ಇಬ್ಬರು ಬಹಳ ಸಂತೋಷ ಪಡುತ್ತಾರೆ. ಪ್ರಯಾಣ ಎಲ್ಲ ಚೆನ್ನಾಗಿ ನಡೀತಾ? ತುಂಬಾ ಚೆನ್ನಾಗಿ ನಡೀತಾ ಅವನಿ. ಮಧ್ಯಾಹ್ನ 1 ಆಗುತ್ತೆ, ಇದುವರೆಗೆ ಏನು ತಿಂದಿಲ್ಲ, ತುಂಬಾ ಹಸಿವಾಗ್ತಾ ಇದೆ. ನಾವು ಫ್ರೆಶ್ ಆಗಿ ಬರ್ತೀವಿ, ಊಟ ಬಡಿಸಿ. ಹೌದು, ಇಷ್ಟಕ್ಕೂ ಅರುಣ್ ಎಲ್ಲಿ ಹೋಗಿದ್ದಾನೆ? ಕೆಲ್ಸದ ಮೇಲೆ ಹೊರಗೋಗಿದ್ದಾರೆ, ಈ ಸಮಯಕ್ಕೆ ಬರ್ತಾರೆ ಬಿಡಿ, ನೀವು ಮೊದಲು ಫ್ರೆಶ್ ಆಗಿ ಎಂದು ಅಂದಿದ್ದರಿಂದ ಅವರು ಸರಿ ಎಂದು ಒಳಗಡೆಗೆ ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರು ಊಟಕ್ಕೆ ಕೂತ್ಕೋತಾರೆ. ಇಷ್ಟರಲ್ಲಿ ಶಾರದಾ ಪ್ರಸಾದರು ಬಂದು ಅವರನ್ನು ಮಾತನಾಡಿಸಿದರೆ ಅವರು ಕೂಡ ಊಟಕ್ಕೆ ಕೂತ್ಕೋತಾರೆ. Anamika ಅವನಿ ಅವರಿಗೆ ಊಟ ಬಡಿಸುತ್ತಾ ಇರ್ತಾರೆ. ಆಗ ರಮೇಶ್, ಏನು ಪಪ್ಪು ಸಾಂಬಾರು ಬೆಂಡೆಕಾಯಿ ತೊಂಡೆಕಾಯಿ ಇದೆ ಇದೆ, ನಾನ್ ವೆಜ್ ಏನು ಇಲ್ವಾ? ಈಗ ಕಾರ್ತಿಕ ಮಾಸ, ಅದಕ್ಕೆ ನಾನ್ ವೆಜ್ ಮಾಡಿಲ್ಲ. ಈ ತಿಂಗಳೆಲ್ಲ ಕಾರ್ತಿಕ ಮಾಸ ಅಲ್ವಾ, ಮನೆಯಲ್ಲಿ ಮಾಂಸ ಅನ್ನೋ ಪದ ಕೂಡ ಇರಲ್ಲ. ನಾವಿರೋ ಪ್ಲೇಸಲ್ಲಿ ನಾನ್ ವೆಜ್ ತಿಂದು 3 ತಿಂಗಳಾಗಿದೆ. ಮನೆಗೆ ಬಂದೆ ಪ್ರಶಾಂತವಾಗಿ ಎಲ್ಲ ತಿನ್ಬೋದು ಅಂದ್ಕೊಂಡ್ರೆ ಇದೇನಿದು? ತಪ್ಪಲ್ಲ, ತಿನ್ನಿ. ಅತ್ತಿಗೆ ಒಂದ್ಸಲ ನಮ್ ಬಗ್ಗೆ ಕೂಡ ಆಲೋಚಿಸೋ ಅತ್ತಿಗೆ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಅವನಿ, ಏನು ಅಂದ್ರೆ ನಾನು ನಿಮ್ ಬಗ್ಗೆ ಆಲೋಚಿಸಿದ್ದೀನಿ, ಆದ್ರಿಂದ ನಿಮ್ಗಾಗಿ ಕೋಳಿ ಕಾಲು ಮಟನ್ ತಗೊಂಡ್ಬಂದಿದ್ದೀನಿ ನೋಡಿ ಎಂದು ಅವನು ಅವರ ಮುಂದಿಡುತ್ತಾಳೆ. ಪ್ಲೇಟ್ ನೋಡಿ ಬಹಳ ಸಂತೋಷದಿಂದ ಸುರೇಶ್ ರಮೇಶ್ ಅದನ್ನ ತಿನ್ನುತ್ತಾರೆ. ಏನಿದು ಚಿಕನ್ ಅಲ್ಲ? ಏನು ಇದು ನಿಜಕ್ಕೂ ಚಿಕನ್ ತರನೇ ಇಲ್ಲ. ಭಾವನವ್ರೆ, ಅದು ಚಿಕನ್ ಅಲ್ಲ, ಸುಮ್ನೆ ನಾನೇ ಬದ್ನೆಕಾಯಿನ ಚಿಕನ್ ಶೇಪ್ ಅಲ್ಲಿ ಕಟ್ ಮಾಡಿ ತಯಾರು ಮಾಡಿದ್ದೀನಿ, ಇದು ನೀವು ಚಿಕನ್ ಅಂದ್ಕೋಬೇಕು ಅಂತ ಎಂದು ಅಂದಿದ್ದರಿಂದ ಅವರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ.
ಹೇ, ಬೇಕು ಅಂದ್ರೆ ನೀವು ಹೊರಗೆ ಹೋಗಿ ತಿನ್ಬೋದಲ್ಲ. ಏನಮ್ಮ, ಹೊರಗೆ ತಿನ್ನಲಾರ್ದೆ ಅಲ್ವಾ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೇಕು ಅಂತ ಬಂದ್ವಿ. ಇವ್ರೇನೇ ಇಲ್ಲಿಗ್ ಬಂದ್ರೆ ಹೀಗ್ ಮಾಡ್ತಾ ಇದ್ದಾರೆ. ಕೆಲವು ಸಲ ತಪ್ಪಲ್ಲ ಕಣಪ್ಪ, ತಿನ್ನಿ ಎಂದು ಅಂದಿದ್ದರಿಂದ ಅವರು ಸರಿ ಎಂದು ಊಟ ಮಾಡುತ್ತಾರೆ. ಬಹಳ ಸಮಯದ ನಂತರ ಅರುಣ್ ಮನೆಗೆ ಬರುತ್ತಾನೆ. ಅರುಣ್ ಬರಬರುತ್ತಲೇ ಅಂಜಲಿ ಹತ್ರ, ಅಂಜಲಿ, ಅಣ್ಣಯ್ಯವ್ರು ಎಲ್ಲಿದ್ದಾರೆ? ಈಗ್ಲೇ ಊಟ ಮಾಡಿ ಮೇಲಕ್ ಹೋಗಿದ್ದಾರೆ. ಅವ್ರಿಗಾಗಿ ಏನಾದ್ರೂ ತಂದ್ರಾ ಏನೋ? ತಗೊಂಬಂದಿದ್ದೀನಿ ವಡೆ ಸಮೋಸಗಳು. ನಮ್ಮ ಮನೇಲಿ ನಾನ್ ವೆಜ್ ತಿನ್ಬಾರ್ದಲ್ಲ, ಅದಕ್ಕೆ ಇದನ್ ತಗೊಂಬಂದೆ ಎಂದು ಹೇಳಿ ಅವರ ಅಣ್ಣಂದಿರ ಹತ್ರ ಹೋಗುತ್ತಾನೆ. ಅವರಿಬ್ಬರು ಅವನನ್ನು ನೋಡಿ ಬಹಳ ಪ್ರೇಮದಿಂದ ಅಪ್ಪಿಕೋತಾರೆ. ಅಣ್ಣಯ್ಯ, ನಿಮ್ಗಾಗಿ ಏನ್ ತಂದಿದ್ದೀನಿ ನೋಡಿ ಎನ್ನುತ್ತಾ ಅದರಲ್ಲಿ ಚಿಕನ್, ಮಟನ್, ಮೀನುಗಳು ಇರುತ್ತೆ, ಅದನ್ನು ತೋರಿಸುತ್ತಾನೆ. ಅದನ್ನು ನೋಡಿದ ಸುರೇಶ್, ಹೇ ತಮ್ಮ, ನಿಮ್ಮ ಅತ್ತಿಗೆಯವರು ನೋಡಿದ್ರೆ ನಮ್ ಕೆಲ್ಸ ಹೋಗುತ್ತೆ. ಕಾರ್ತಿಕ ಮಾಸ ಮನೆಯಲ್ಲಿ ನಾನ್ ವೆಜ್ ತಿನ್ಬಾರ್ದು ಅಂತ ರೂಲ್ ಇಟ್ಟಿದ್ದಾರೆ. ಅವ್ರಿಗೆ ತಿಳಿಯೋ ಹಾಗೆ ನಾವ್ಯಾಕೆ ತಿಂತೀವಿ ಅಣ್ಣಯ್ಯ, ನೀವು ತಿನ್ನಿ. ಆದ್ರೂ ಹೊರಗಡೆ ಹೋಟೆಲಿಂದ ಯಾಕೆ ತಂದ್ಯೋ? ಹೀಗ ಅನ್ಕೊಂಡ್ರೆ ನಾವೇ ಹೊರಗೆ ಹೋಗ್ತಾ ಇದ್ವಲ್ಲ, ಹೊರಗೆ ಹೋಗೋದಕ್ಕೆ ಇಷ್ಟವಿಲ್ದೆ ಅಲ್ವಾ ಮನೇಲಿ ಇದ್ದಿದ್ದು. ಅಣ್ಣಯ್ಯ, ಇದು ಹೊರಗಿನ ಫುಡ್ ಅಲ್ಲ, ನಾನು ಶಾಂತಮತ್ತೆ ಹತ್ರ ಹೋಗಿ ಮಾಡಿಸ್ಕೊಂಡ್ ಬಂದಿದ್ದೀನಿ. ಶಾಂತಮತ್ತೆ ಕೈ ಅಡುಗೆ ಹೇಗಿರುತ್ತೆ ಅಂತ ನಿಮ್ಗ್ ಗೊತ್ತಲ್ಲ. ಆ ಮಾತನ್ನು ಕೇಳುತ್ತಲೇ ಅವರು ಹೌದಾ ನಿಜವಾ ಎನ್ನುತ್ತಾ ಅದನ್ನ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಅದನ್ನ ತಿನ್ನುತ್ತಾ ರಮೇಶ್, ಹಬ್ಬ ಎಷ್ಟ್ ಚೆನ್ನಾಗಿದೆಯೋ, ಸೂಪರ್, ಸತ್ತು ಹೋದ ನಾಲ್ಗೆಗೆ ಒಂದೇ ಸಲ ಪ್ರಾಣ ಮೇಲಕ್ಕೆದ್ದು ಬಂದಾಗಾಯ್ತು ಎಂದು ಕುರುಮ್ ಕುರುಮ್ ಅಂತ ತಿಂತಾ ಇರ್ತಾನೆ ರಮೇಶ್. ಇಷ್ಟರಲ್ಲಿ ಅವನಿ ಅಂಜಲಿ ಇಬ್ಬರು ಒಳಗಡೆಗೆ ಬರುತ್ತಾರೆ. ಅವರು ಬರುವುದು ಗಂಡಸರು ಅದನ್ನೆಲ್ಲ ಬಚ್ಚಿಡುತ್ತಾರೆ. ಏನೋ ಇಲ್ಲೇನೋ ವಾಸನೆ ಬರ್ತಾ ಇದೆ, ಮಳೆ ಶುರುವಾಗಿದೆ ಅಲ್ಲ ಅದಕ್ಕೆ ಈ ಕೆಟ್ಟ ವಾಸನೆ. ಆ ಕೆಟ್ಟ ವಾಸನೆ ಹೇಗಿದೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಮರ್ಯಾದೆಯಾಗಿ ನೀವು ಚಿಕನ್ ಮಟನ್ ಎಲ್ಲಿಟ್ಟಿದ್ದೀರೋ ಹೊರಗ್ ತೆಗೀರಿ. ಅವರು ಮೂವರು ಅಂತದ್ದೇನೂ ಇಲ್ಲ ಎನ್ನುತ್ತಾರೆ. ಇನ್ನು ಇಬ್ಬರು ಹೆಂಗಸರು ಹುಡುಕಿ, ಅಯ್ಯಯ್ಯೋ, ಎಂತ ಪಾಪ ಮಾಡಿದ್ದೀರಿ ನೀವು, ಮೊದಲು ಇದನ್ನೆಲ್ಲ ಹೊರಗ್ ಬಿಸಾಕಿ, ಈ ಮನೆಯೆಲ್ಲ ಮತ್ತೆ ಶುಭ್ರ ಮಾಡ್ಬೇಕು. ಯಾಕೆ ದೊಡ್ಡ ದೊಡ್ಡದಾಗಿ ಕೂಗ್ತಾ ಇದ್ಯಾ? ಅದಕ್ಕೇನ್ ಕರೆದ್ರೆ ಇನ್ನೂ ದೊಡ್ಡ ಜಗಳ ಮಾಡ್ತಾಳೆ. ಹೇಗೂ ತಿಂದಿದ್ದೀವಲ್ಲ, ಇದನ್ನು ಕೂಡ ತಿಂದು ನೀನ್ ಹೇಳಿದ ಹಾಗೆ ಮಾಡ್ತೀವಿ. ಮರ್ಯಾದೆಗೆ ಅದನ್ನ ಹೊರಗ್ ಬಿಸಾಕ್ತೀರಾ, ಇಲ್ಲ ನಿಮ್ ಮೂವರನ್ನು ಹೀಗೆ ಮೂಟೆ ಕಟ್ಟಿ ಹೊರಗ್ ಬಿಸಾಕ್ಬೇಕಾ ಎಂದು ಕೋಪದಿಂದ ಅಂದಿದ್ದರಿಂದ ಇಷ್ಟರಲ್ಲಿ ಅಲ್ಲಿಗೆ Anamika ಬರುತ್ತಾಳೆ. ವಿಷಯ ತಿಳಿದುಕೊಳ್ಳುತ್ತಾಳೆ. ಎಲ್ಲರ ಕಣ್ತಪ್ಸಿ ಇಂಥ ಕೆಲಸ ಮಾಡ್ತೀರಾ, ನಿಮ್ಮನ್ನ ಸರಿಯಾಗಿ ಬಿಡೋದಿಲ್ಲ, ಇದನ್ನ ಹೊರಗ್ ಬಿಸಾಕಿ ಬನ್ನಿ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಇನ್ನು ಬೇರೆ ಕೆಲಸವಿಲ್ಲದೆ ಅದನ್ನು ಹೊರಗೆ ಬಿಸಾಕಲಿಕ್ಕೆ ಹೋಗುತ್ತಾರೆ. ಅವರು ಹೊರಗೆ ಹೋಗಿ ಅದನ್ನ ಬೀಳಿಸದೆ ಎಲ್ಲ ಅವು ಅವ್ ಅಂತ ತಿಂದಾಕಿ ಆ ನಂತರ ಮನೆಯೊಳಗೆ ಬರ್ತಾರೆ. ಹೊರಗೆ ಬಿಸಾಕಿದ್ರ ಇಲ್ಲ ತಿಂದ್ರಾ? ಹೊರಗೆ ನಾಯಿಗಳಿಗೆ ಹಾಕಿ ಬಂದ್ವಿ. ಸರಿ, ಹಾಗಾದ್ರೆ ನೀವು ಮೂವರು ಹೊರಗೆ ನಿಲ್ಲಿ ಎಂದು Anamika ಅನ್ನುತ್ತಾಳೆ. ಅವರು ಮೂವರು ಹೊರಗೆ ನಿಲ್ಲುತ್ತಾರೆ. ಆ ನಂತರ ಮೂವರು ಹೆಂಗಸರು ಬಕೆಟ್ ತುಂಬಾ ನೀರ್ ತಂದು ಅವರ ನೆತ್ತಿ ಮೇಲೆ ಸುರಿತಾ ಇರ್ತಾರೆ.
ಅವರು ಇದೆಲ್ಲ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಆಗ ಅಂಜಲಿ, ನೀವು ಮಾಡಿದ ಪಾಪ ಹೋಗೋದಿಕ್ಕೆ ಎಂದು ಉತ್ತರ ಹೇಳುತ್ತಾಳೆ. ಅವರು ಹಾಗೆ ನೆತ್ತಿ ಮೇಲೆ ನೀರ್ ಹಾಕಿದ ನಂತರ, ಈಗ ನೀವು ಮನೆಯೆಲ್ಲ ಶುಭ್ರ ಮಾಡಿ ಹಳದಿ ನೀರು ಚೆಲ್ಬೇಕು. ಏನು, ನಾವ ಕೆಲಸ ಮಾಡ್ಬೇಕಾ? ನನ್ನಿಂದಾಗಲ್ಲ. ಆಗಲ್ಲ ಅಂದ್ರೆ ಏನಿಲ್ಲ, ನೀವು ಮಾಡಿದ್ದು ಬಹಳ ದೊಡ್ಡ ತಪ್ಪು, ಆ ತಪ್ಪಿಗೆ ಶಿಕ್ಷೆ ಇದೆ ಎಂದು ಅಂದಿದ್ದರಿಂದ ಅವರು ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಮೂವರು ಮನೆಯೆಲ್ಲವನ್ನು ಶುಭ್ರ ಮಾಡಿ ಅರಿಶಿನದ ನೀರು ಚೆಲ್ಲುತ್ತಾರೆ. ಅದೆಲ್ಲ ನೋಡಿ ಶಾರದಾ ಪ್ರಸಾದರು ನಗ್ತಾ ಇರ್ತಾರೆ. ಇನ್ನು ಅದೆಲ್ಲ ಪೂರ್ತಿಯಾದ ನಂತರ, ನೋಡಿ, ನೀವು ಇಲ್ಲಿ ಇರುವಷ್ಟು ದಿನ ಪಾಲಿಸಬೇಕಾದ ನಿಯಮ ಹೇಳ್ತೀನಿ, ಶ್ರದ್ಧೆಯಿಂದ ಕೇಳಿ. ಅವರು ಏನೋ ಹೇಳುವಂತ ಹಾಗೆ ನೋಡ್ತಾ ಇರ್ತಾರೆ. ನಮ್ಮ ಜೊತೆ ಬೆಳಿಗ್ಗೆ 4 ಗಂಟೆಗೆ ಎದ್ದು ತಣ್ಣೀರಿನಿಂದ ತಲೆ ಸ್ನಾನ ಮಾಡ್ಬೇಕು. ಏನು, 4 ಗಂಟೆಗೆ ತಣ್ಣೀರಿನ ಸ್ನಾನನ? ನನ್ನಿಂದಾಗಲ್ಲ. ಆಗಲ್ಲ ಅಂದ್ರೆ ಇಲ್ಲ, ಸ್ನಾನ ಮಾಡೋದ್ರ ಜೊತೆಗೆ ಪೂಜೆಯಲ್ಲಿ ನಮ್ ಜೊತೆ ಪಾಲ್ಗೊಳ್ಬೇಕು. ಅರೆ ಅಂಜಲಿ, ಏನೇ ಇದು? ನಮ್ ಮಾತು ಕೇಳದೆ ಇದ್ರೆ ನೀವು ಎಲ್ಲಾದ್ರೂ ಹೊರಗಡೆ ಹೋಗಿರಿ, ಈ ಕಾರ್ತಿಕ ಮಾಸ ಪೂರ್ತಿಯಾಗುವವರೆಗೂ ಮನೆ ಹತ್ರ ಬರಬೇಡಿ ಎಂದು ಅಂದಿದ್ದರಿಂದ, ಸರಿ ಬಿಡು, ನೀನ್ ಹೇಳ್ಬೇಕು ಅಂತ ಹೇಳು. ಮನೆಯೊಳಗೆ ಮಾಂಸ ತರಬಾರದು, ಶಾಕಾಹಾರ ಮಾತ್ರವೇ ತಕೊಂಡ್ಬರ್ಬೇಕು, ನೀವು ಹೊರಗೆ ಕೂಡ ತಿನ್ನಬಾರ್ದು. ಅದಕ್ಕೆ ಅವರು ಸರಿ ಅನ್ನುತ್ತಾರೆ. ಸಾಯಂಕಾಲ 6 ಗಂಟೆಗೆ ಪೂಜೆ ಮಾಡ್ಬೇಕು. ಇನ್ನು ರಾತ್ರಿ ಊಟ ಏನೂ ಇರೋದಿಲ್ಲ. ಬೇಕು ಅಂದ್ರೆ ಒಂದು ಬಾಳೆಹಣ್ಣು ತಿನ್ಬೋದು. ಒಂದು ಬಾಳೆಹಣ್ಣಿನಿಂದ ಹೊಟ್ಟೆ ತುಂಬುತ್ತಾ? ನೀವು ಈ ಪೂಜೆ ಮಾಡ್ತಾ ಇರೋದು ನಾವು ಸುಖವಾಗಿರ್ಬೇಕು ಅಂತಲ್ಲ, ಇಲ್ಲ ನಮ್ಮನ್ನ ಮೇಲಕ್ ಕಳಿಸ್ಬೇಕು ಅಂತನಾ? ಏನಯ್ಯ ಹಾಗೆ ಮಾತಾಡ್ತಾ ಇದೀಯಾ? ನೀವು ಸಂತೋಷವಾಗಿ ಇದ್ರೆ ಅಲ್ವಾ ನಾವು ಸಂತೋಷವಾಗಿರ್ತೀವಿ, ಅರ್ಥ ಮಾಡ್ಕೊಳ್ಳಿ ಎಂದು ಅಂದಿದ್ದರಿಂದ ಅವರು ಸರಿ ಅನ್ನುತ್ತಾರೆ. ಇನ್ನು ಅವರು ಅಲ್ಲಿಂದ ಹೊರಟು ಹೋದ ಮೇಲೆ ಮೂವರು ಮಾತನಾಡಿಕೊಳ್ತಾ ಇರ್ತಾರೆ. ಅನಗತ್ಯವಾಗಿ ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವಿ, ವರ್ಕ್ ಫ್ರಮ್ ಹೋಮ್ ಮತ್ತೆ ತಗೊಂಡ್ವಿ, ಈಗ ಇವೆಲ್ಲ ಮಾಡ್ಬೇಕಾಗಿ ಬಂತು. ಹೌದು ಅಣ್ಣಯ್ಯ, ಇಲ್ಲಿ ಬಂದ ಮೇಲೆ ತಪ್ಪಲ್ವಲ್ಲ? ಇನ್ನು ತಪ್ಪೇನೂ ಇಲ್ವಲ್ಲ, ಅವ್ರು ಹೇಳಿದ ಹಾಗೆ ಮಾಡೋದು ಬಿಟ್ಟು ನಾವಿನ್ನೇನು ಮಾಡಲಾರೆವು ಎಂದು ಅವರು ಮೂರು ಅಂದುಕೊಳ್ಳುತ್ತಾರೆ. ಇನ್ನು ಆ ಮಾರನೇ ದಿನದಿಂದ ಅವರ ಜೊತೆ ನಿದ್ರೆಯಿಂದಿದ್ದು ಪೂಜೆಯಲ್ಲಿ ಪಾಲ್ಗೊಳ್ತಾ ಇರ್ತಾರೆ. ಅತ್ತೆ ಮಾವನರಿಗೆ ಕೂಡ ತಣ್ಣೀರಿನ ಸ್ನಾನ ಪೂಜೆ ತಪ್ಪೋದಿಲ್ಲ. ಹಾಗೆ ಕಾರ್ತಿಕ ಮಾಸ ಪೂರ್ತಿ ಆ ಮೂವರು ಸೊಸೆಂದರು ಉಪವಾಸವಿರುತ್ತಾ ಮಾಂಸಾಹಾರ ಮಾಡದೆ ನಿಷ್ಠೆಯಿಂದ ಪೂಜೆ ಮಾಡುತ್ತಾ ಮನೆಯಲ್ಲಿರುವ ಎಲ್ಲರ ಕೈಯಿಂದ ಪೂಜೆ ಮಾಡಿಸುತ್ತಾ ಇರ್ತಾರೆ. ಹೀಗೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಇದ್ರೆ ಅವರ ಹೆಸರು ಕಾಮೆಂಟ್ ಮಾಡಿ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ, ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.